ಇವತ್ತು ಸ್ಟೋರಿ ಸ್ಟೇಟಸ್ ಇವು ಎರಡು ಹಾಕಿಲ್ಲ ಅಂದ್ರೆ ನಿದ್ದೆ ಮಾಡಂಗಿಲ್ಲ ಸ್ವಲ್ಪ ಜನ. ಎದ್ದುಗಳೇ ಸ್ಟೇಟಸ್ ಹಂಗೆ ಮುಂಜಾನೆ ಎದ್ದ ತಕ್ಷಣ ಸ್ಟಾರ್ಟ್ ಆಗಿಬಿಡುತ್ತೆ. ಎಲ್ಲೇನೋ ಒಂದು ಹೋಗಿ ರೈಲ್ವೆ ಸ್ಟೇಷನ್ ಫೋಟೋ ತಕ್ಕಂದ್ರನ ಹಾಕಿದ್ರನ, ಮತ್ತೆಲ್ಲೇನೋ ಬಸ್ ಸ್ಟ್ಯಾಂಡಿಗೆ ಹೋದ್ರನ ಒಂದು ಫೋಟೋ ತಕ್ಕಂದ್ರನ ಹಾಕಿದ್ರನ. ಏನಿದು, ನಾ ಹೊಂಟಿನ ಅಂತೇನು ಯಾರಿಗೇನು ಗೊತ್ತಾಗ್ಬೇಕನ? ನಾ ಇಂತಲ್ಲಿ ಹೊಂಟೀನಿ ಇಂತಲ್ಲಿಲ್ಲ ಅಂತ ಹೋಗೋದು ಹೋಗ್ತಾರೆ ಸುಮ್ಮನೆ. ಏನೋ ಚಂದನಾಗಿರೋದು ಯಾವ್ದಾನ ಒಂದು ದೊಡ್ಡದು ಊರಿಗೆ ಹೋಗಿ ಇದು ವಿಧಾನಸೌಧ ಮುಂದೆ ಅಂತ ತೆಗೆದು ಹಾಕ್ತಾರೆ ಯಾರೋ. ಇವ್ರು ದಾರ್ಯಾಗ ಹೋಗೋದ್ನಾಗ ಫೋಟೋ ಸ್ಟೇಟಸ್ ಹಾಕಿದ್ರೆ, ಎಲ್ಲ ನಿಂತ್ಕದ್ ಪುಟ್ಟ ಸ್ಟೇಟಸ್ ಹಾಕಿದ್ರೆ ಏನು ಏನು ಹುಚ್ಚು ಹುಚ್ಚರಾಗ್ಬಿಟ್ರೆ ಎಲ್ಲ. ನಮ್ಮ ಆಟೋದವರು ಎಷ್ಟು ಟ್ಯಾಲೆಂಟೆಡ್ ಅಂತ ಬಂತಂದರೆ ಕವಿಗಳನ್ನೇ ಮೀರಿಸಿಬಿಡ್ತಾವೆ ಅವ್ರ ಸಾಲುಗಳು. ಯಾಕಪ್ಪ ಅಂತಂದರೆ ಅವರು ಹಾಕ್ಸಿರ್ತಕ್ಕಂಥ ಸಾಲುಗಳು ಜನ್ರಿಗೆ ಹಂಗೆ ಎದಿಗೆ ತಟ್ಬೇಕು ಗಗ್ಗನಂಗೆ. ಗುದ್ಬೇಡಪ್ಪ, ಬಡವದೀನಿ, ನನ್ನ ಗಾಡಿ ಗುದ್ದಬೇಡ ಅಂದರೆ ಹಿಂದೆ ಬರೋನಿಗೆ ಏನಾನ ಗೊತ್ತಿರ್ತಾನೆ ಈತ ಬಡವ ಅದಾನ ಶ್ರೀಮಂತ ಅದಾನ ಅಂತ. ಏನು ಟ್ಯಾಲೆಂಟೆಡ್ ಅಪ್ಪ, ಭಾರಿ ಟ್ಯಾಲೆಂಟೆಡ್ ಆದರು.